ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶನಿಯ ಸಾಡೆ ಸಾತಿ ಈ ಕೆಳಗಿನ ರಾಶಿಗಳ ಮೇಲೆ ಪರಿಣಾಮವನ್ನು ಬೀರುತ್ತಾ ಇದೆ. ಮೇಷ, ಕುಂಭ ಮತ್ತು ಮೀನರಾಶಿ. ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಇಪ್ಪತ್ತ ಒಂಬತ್ತರಿಂದ ಶನಿಯು ಮೀನರಾಶಿಯನ್ನು ಪ್ರವೇಶಿಸುವ ಮೂಲಕ ಮೇಷರಾಶಿಯವರ ಮೇಲೆ ಸಾಡೆ ಸಾತಿಯ ಮೊದಲ ಹಂತ ಪ್ರಾರಂಭವಾಗುತ್ತದೆ ಮತ್ತು ಕುಂಭರಾಶಿಯವರಿಗೆ ಕೊನೆಯ ಹಂತ ಆರಂಭವಾಗುತ್ತದೆ ಹಾಗೂ ಮೀನರಾಶಿಯವರಿಗೆ ಮಧ್ಯದ ಹಂತ ಆರಂಭವಾಗುತ್ತದೆ. ಮೊದಲನೇದಾಗಿ ಮೇಷರಾಶಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಾಡೆ ಸಾತಿಯ ಮೊದಲ ಹಂತವು ಪ್ರಾರಂಭವಾಗುತ್ತದೆ. ಇದು ಆರ್ಥಿಕ ಮತ್ತು ಆರೋಗ್ಯ ಸಮಸ್ಯೆಗಳನ್ನು ಉಂಟು ಮಾಡಬಹುದು. ಇನ್ನು ಎರಡನೆಯ ರಾಶಿ ಕುಂಭರಾಶಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಾಡೆ ಸಾತಿಯ ಕೊನೆಯ ಹಂತವು ಮುಕ್ತಾಯವಾಗುತ್ತದೆ. ಆದರೆ ಇದರ ಪರಿಣಾಮಗಳು ಇನ್ನೂ ಕೆಲವು ಸಮಯದವರೆಗೆ ಸಹ ಇರಬಹುದು. ಮೂರನೇದಾಗಿ ಮೀನರಾಶಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಾಡೆ ಸಾತಿಯ ಮಧ್ಯದ ಹಂತವು ಆರಂಭವಾಗುತ್ತದೆ. ಇದು ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಅಡೆತಡೆಗಳನ್ನು ಉಂಟು ಮಾಡಬಹುದು. ಸಾಡೆ ಸಾತಿ ಸಮಯದಲ್ಲಿ ಜನರು ಆರ್ಥಿಕ, ದೈಹಿಕ, ಮಾನಸಿಕ, ಕೌಟುಂಬಿಕ ಮತ್ತು ವೃತ್ತಿ ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಆದಾಗ್ಯೂ ಸಾಡೆ ಸಾತಿಯ ಪರಿಣಾಮಗಳು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗಬಹುದು. ಮದುವೆ, ವಿದ್ಯೆ, ಉದ್ಯೋಗ, ವ್ಯಾಪಾರ, ಲಾಭ, ನಷ್ಟ, ಉದ್ಯೋಗ, ಹಣಕಾಸು, ಕೌಟುಂಬಿಕ ಕಲಹ, ಪ್ರೀತಿ, ಪ್ರೇಮ ಸಮಸ್ಯೆ, ಇತರರ ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ದರೂ ಸಹ ಪರಿಹಾರ ಪಡೆಯಲು ಇವರನ್ನು ಸಂಪರ್ಕಿಸಬಹುದು. ದುರ್ಗಾದೇವಿ ಆರಾಧಕರು ಪಂಡಿತ್ ಎಂ ಎಸ್ ರಾವ್ ಕರೆ ಮಾಡಿ ಒಂಬತ್ತು ಆರು ಎಂಟು ಆರು ಶೂನ್ಯ ಏಳು ಎರಡು ಎರಡು ನಾಲ್ಕು ನಾಲ್ಕು. ಮತ್ತೊಮ್ಮೆ nine six eight six zero seven double two double four. ಧನ್ಯವಾದಗಳು.